ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ದುಬೈ, ಸೌದಿ ಅರೇಬಿಯಾ ರೀತಿಯಲ್ಲೇ ನಮ್ಮ ಭಾರತ ಕೂಡ ಸಮುದ್ರದಲ್ಲಿ ಮರಳನ್ನ ತುಂಬಿ ಒಂದು ದ್ವೀಪವನ್ನ ತಯಾರಿಸ್ತಿದೆ. ಅದನ್ನ ತಿಳಿದ ಚೀನಾ ದೇಶ ನಿದ್ದೆಯಲ್ಲೂ ಬೆಚ್ಚಿ ಬೀಳ್ತಿದೆ. ಇನ್ಮುಂದೆ ನಮ್ಮ ಭಾರತ ದೇಶ ದಕ್ಷಿಣ ಏಷ್ಯಾದಲ್ಲೇ ಟಾಪ್ ಮೋಸ್ಟ್ ಪವರ್ಫುಲ್ ದೇಶ ಆಗಿ ಬದಲಾಗುವ ಎಲ್ಲ ಸೂಚನೆಗಳು ಕಾಣಿಸ್ತಿವೆ. ನಮ್ಮ ಫಿನಾನ್ಷಿಯಲ್ ಸಿಸ್ಟಮ್ನ ಪೂರ್ತಿಯಾಗಿ ಡೆವಲಪ್ ಮಾಡಲು ಈಗಾಗಲೇ ನಮ್ಮ ಸರ್ಕಾರ ಎಲ್ಲ ಕಸರತ್ತುಗಳನ್ನ ಪ್ರಾರಂಭಿಸಿದೆ. ಈಗಾಗಲೇ ನಾವು I T, defence technology ಹೀಗೆ ಯಾವುದೇ ಸೆಕ್ಟರ್ನ ತೆಗೆದುಕೊಂಡ್ರೂ ಕೂಡ ಎಲ್ಲದರಲ್ಲೂ ಮುನ್ನುಗ್ತಿದ್ದೇವೆ. ರೀಸೆಂಟ್ ಆಗಿ ಮಹಾರಾಷ್ಟ್ರದಲ್ಲಿನ ಪಾಲ್ಗಢ್ ಜಿಲ್ಲೆಯಲ್ಲಿ Vadhavan Port ನ ನಿರ್ಮಾಣ ಕಾರ್ಯವು ಪ್ರಾರಂಭವಾಗಿದೆ. ಆದ್ರೆ ಇದು ಸಾಧಾರಣ ಪೋರ್ಟ್ ಅಲ್ವೇ ಅಲ್ಲ. ಇದು ಲಕ್ಷಾಂತರ ಜನರಿಗೆ ಉದ್ಯೋಗಗಳನ್ನ ಕಲ್ಪಿಸೋದೊಂದೇ ಅಲ್ಲದೆ ನೂರಾರು ಕೋಟಿ ರೂಪಾಯಿ ವ್ಯಾಪಾರ ವಹಿವಾಟನ್ನ ಸೃಷ್ಟಿಸಲಿದೆ. ಇದರಿಂದ ನಮ್ಮ ದೇಶಕ್ಕೆ ತುಂಬಾನೇ ಲಾಭ ಉಂಟಾಗುತ್ತೆ. ನಮ್ಮ ಜಿ ಡಿ ಪಿ ಕೂಡ ಟ್ರಿಲಿಯನ್ ಡಾಲರ್ ಮಾರ್ಕ್ನ ದಾಟೋದೊಂದೇ ಅಲ್ಲದೆ ಚೀನಾ, ಅಮೆರಿಕಾದಂತಹ ದೇಶಗಳನ್ನ ಹಿಂದೆ ತಳ್ಳುವ ಚಾನ್ಸ್ ಕೂಡ ಇದೆ. ಆದ್ರೆ ಈ ಪೋರ್ಟ್ ನಮ್ಮ ಭಾರತಕ್ಕೆ ಯಾಕೆ ಬಹುಮುಖ್ಯವಾಗುತ್ತೆ, ನಾವು ಹೊಸದಾಗಿ ಈ ಅಫಿಷಿಯಲ್ ಪೋರ್ಟ್ನ ಯಾಕೆ ನಿರ್ಮಿಸ್ತಿದ್ದೇವೆ, ಈ ಪೋರ್ಟಿಂದ ಏನೆಲ್ಲ ಬದಲಾವಣೆಗಳಾಗ್ತವೆ ಎಂಬ ವಿವರಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಬಳಸುತ್ತಿರುವ ಅನೇಕ ವಸ್ತುಗಳು ದೇಶ ವಿದೇಶಗಳಿಂದ ನಿಮ್ಮ ಮನೆಯವರೆಗೂ ಬಂದಿರುತ್ತವೆ ಅನ್ನೋ ವಿಷಯ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಹೀಗೆ ಆ ವಸ್ತುಗಳು ನಿಮ್ಮ ಹತ್ರ ಬರಬೇಕು ಅಂದ್ರೆ ಅವೆಲ್ಲ ಕೂಡ ಸಮುದ್ರ ಮಾರ್ಗವಾಗಿ ಕಾರ್ಗೋ ಶಿಪ್ ಮುಖಾಂತರ ಬಂದಿರುತ್ತವೆ. ಇಂಟರ್ನ್ಯಾಷನಲ್ ಟ್ರೇಡಿಂಗ್ಗೋಸ್ಕರ ಎಲ್ಲಾ ದೇಶಗಳು ಹೆಚ್ಚಾಗಿ ಕಾರ್ಗೋ ಶಿಪ್ಗಳನ್ನೇ ಬಳಸುತ್ತವೆ. ಯಾಕಂದ್ರೆ ಇದು ಸುಲಭವಾಗಿರೋದೊಂದೇ ಅಲ್ಲದೆ ತುಂಬಾ ಕಡಿಮೆ ಖರ್ಚಿನಲ್ಲೇ ಮುಗಿಯುವ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಆಗಿದೆ. ಸಮುದ್ರ ಮಾರ್ಗವಾಗಿ ವ್ಯಾಪಾರ ವಹಿವಾಟಿನಲ್ಲಿ ನಮಗೆ ಪುರಾತನವಾದ ಇತಿಹಾಸ ಇದೆ. ನಮ್ಮ ಭಾರತದ ಭೂಭಾಗಕ್ಕೆ ಏಳು ಸಾವಿರದ ಐನೂರು ಕಿಲೋಮೀಟರ್ ಅಷ್ಟು ಉದ್ದವಾದ ಕೋಸ್ಟಲ್ ಏರಿಯಾ ಇದೆ. ಆದ್ರೂ ನಮಗೆ ಸಮುದ್ರ ಮಾರ್ಗವಾಗಿ ವ್ಯಾಪಾರ ಮಾಡಲು ಅನೇಕ ಅಡೆತಡೆಗಳು ಎದುರಾಗ್ತಾನೆ ಇರುತ್ತವೆ. ಐವತ್ತು ವರ್ಷಗಳ ಹಿಂದೆ ನಮ್ಮ ಇಂಡಿಯನ್ ಪೋರ್ಟ್ಗಳನ್ನ ಬಿಟ್ಟು ದೇಶ ವಿದೇಶಿ ಕಂಪನಿಗಳೆಲ್ಲಾನು ಸಿಂಗಾಪುರ್, ದುಬೈನಂತಹ ಪೋರ್ಟ್ಗಳಿಗೆ ಹೋಗ್ತಿದ್ದವು. ಯಾಕಂದ್ರೆ ನಮ್ಮ ಹತ್ರ ಆಗಿನ ಕಾಲದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇರೋದಿಲ್ಲ. ಇಷ್ಟು ದೊಡ್ಡ ದೊಡ್ಡ ಹಡಗುಗಳನ್ನ, ಶಿಪ್ಗಳನ್ನ ಕಂಟ್ರೋಲ್ ಮಾಡುವಷ್ಟು ಸಾಧನಗಳು ಕೂಡ ಇರಲಿಲ್ಲ. ಅವುಗಳಲ್ಲಿ ನಾವು ವಸ್ತುಗಳನ್ನ ಲೋಡ್ ಮಾಡಲು ಬೇಕಾದ ಸರಿಯಾದ ಸಿಸ್ಟಮ್ ಕೂಡ ಇರೋದಿಲ್ಲ. ಇಷ್ಟೇ ಅಲ್ಲದೆ ದಡದಲ್ಲಿ ಸಮುದ್ರ ತುಂಬಾ ಆಳವಾಗಿದ್ದರಿಂದ ವಿದೇಶಿ ಕಂಪನಿಗಳು ನಮ್ಮ ಭಾರತವನ್ನ ಆಯ್ಕೆ ಮಾಡ್ಕೊಳ್ತಿರಲಿಲ್ಲ. ಇದಾದ ನಂತರ ನಮ್ಮ ದೇಶದಲ್ಲಿ Mundra port, Jawaharlal Nehru port, Mangaluru port, Mumbai, Visakhapatnam, Deen Dayal, Chennai port ಹೀಗೆ ಹಲವಾರು ಪೋರ್ಟ್ಗಳು ತಯಾರಾಗ್ತವೆ. ಈ ಕಮರ್ಷಿಯಲ್ ಪೋರ್ಟ್ ಇಂದ ನಮ್ಮ ಭಾರತದ ಭವಿಷ್ಯ ಪೂರ್ತಿಯಾಗಿ ಬದಲಾಗುತ್ತೆ. ಇವುಗಳಿಂದ ನಮ್ಮ ಆಮದು ರಫ್ತು ವಿಪರೀತವಾಗಿ ಹೆಚ್ಚಾಗುತ್ತೆ. ಆದ್ರೆ ಕೇವಲ ಇದೊಂದೇ ಸಾಲದು. ಈ ಮಧ್ಯಕಾಲದಲ್ಲಿ ನಮ್ಮ ದೇಶ ಜಗತ್ತಿನಲ್ಲೇ ಅತ್ಯಂತ ಬಲಿಷ್ಠವಾದ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ಬದಲಾಗಿದೆ. ವಿದೇಶಗಳಿಂದ ಬರುವ ಕಾರ್ಗೋ ಶಿಪ್ಗಳು ನಮ್ಮ ದೇಶದ ಸಮುದ್ರ ತೀರದಲ್ಲಿ ನಿಲ್ಲಲು ಸರಿಯಾದ ವ್ಯವಸ್ಥೆ ಇಲ್ಲ. ಇದಕ್ಕಾಗಿ ನಮ್ಮ ಭಾರತೀಯ ಕಂಪನಿಗಳು ತಮ್ಮ ಪೂರ್ತಿ ಕೆಪಾಸಿಟಿಯಿಂದ ಎಕ್ಸ್ಪೋರ್ಟ್ ಮಾಡಲು ಆಗುತ್ತಿಲ್ಲ. ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕು ಎಂಬ ಉದ್ದೇಶದಿಂದ ನಮ್ಮ ಭಾರತೀಯ ಸರ್ಕಾರ ಭಾರತ ದೇಶದಲ್ಲೇ ಅತ್ಯಂತ ದೊಡ್ಡದಾದ ಭಾರಿ ಗಾತ್ರದ ಬಂದರು ನಿರ್ಮಿಸುತ್ತಿದೆ. ಇದನ್ನ ಮುಂಬೈಯಲ್ಲಿನ ಪಾಲ್ಗಢ್ ಜಿಲ್ಲೆಯಲ್ಲಿ ನಿರ್ಮಿಸಲಾಗ್ತಿದೆ. ಇದಕ್ಕಾಗಿ ಏಳ್ನೂರ ಅರವತ್ತೆರಡು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ದಾರೆ. ಇದು ಭಾರತದಲ್ಲೇ ಅತ್ಯಂತ ಕಾಸ್ಟ್ಲಿ ಪೋರ್ಟ್ ಅಂತಾನೆ ಹೇಳಬಹುದು. ಈ ಪೋರ್ಟ್ ನ ಪಾಲ್ಗಢ್ ಜಿಲ್ಲೆಯಲ್ಲಿ ಸಮುದ್ರದಿಂದ ಆರು ಕಿಲೋಮೀಟರ್ ಅಷ್ಟು ದೂರದಲ್ಲಿ ನಿರ್ಮಿಸಲಾಗ್ತಿದೆ. ಆದ್ರೆ ಇದಕ್ಕಾಗಿ ಲ್ಯಾಂಡ್ ಈಕ್ವೈಸೇಷನ್ ನ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಪೋರ್ಟ್ಗೋಸ್ಕರ ಐದು ಸಾವಿರ ಎಕರೆಯಲ್ಲಿ ನಾಲ್ಕು ಕಿಲೋಮೀಟರ್ ಅಷ್ಟು ಉದ್ದವಾದ ಆರ್ಟಿಫಿಷಿಯಲ್ ಐಲ್ಯಾಂಡ್ ನ ನಿರ್ಮಿಸುತ್ತಿದ್ದಾರೆ. ಇದಕ್ಕಾಗಿ ಸಮುದ್ರದಲ್ಲಿ ಕೋಟಿ ಟನ್ಗಳಷ್ಟು ಮಣ್ಣು, ಸಿಮೆಂಟ್, ಕಲ್ಲು ಬಂಡೆಗಳನ್ನ ಹಾಕಲಾಗ್ತಿದೆ. ಸಮುದ್ರದಿಂದ ಆರು ಕಿಲೋಮೀಟರ್ ಅಷ್ಟು ದೂರದಲ್ಲಿ ಈ ದ್ವೀಪವನ್ನ ನಿರ್ಮಿಸ್ತಾ ಇರೋದ್ರಿಂದ ಪಾಲ್ಗಢ್ ಪೋರ್ಟ್ ಕೇವಲ ಇಪ್ಪತ್ತು ಮೀಟರ್ ಅಷ್ಟು ಆಳ ಇರುತ್ತೆ. ಆದ್ರೆ ಇಷ್ಟೊಂದು ಆಳ ಇರುವ ಅವಶ್ಯಕತೆ ಏನಿದೆ ಅಂತ ನಿಮ್ಗೆ ಅನಿಸಬಹುದು. ಇದಕ್ಕೆ ಉತ್ತರ, ಕಾರ್ಗೋ ಶಿಪ್ಗಳು ಮೇಲ್ಗಡೆ ಎಷ್ಟೊಂದು ಎತ್ತರವಾಗಿರ್ತವೋ ತಳಭಾಗದಲ್ಲಿ ಅಷ್ಟೇ ಆಳವಾಗಿರ್ತವೆ. ಅವುಗಳನ್ನ ಪಾರ್ಕ್ ಮಾಡಬೇಕು ಅಂದ್ರೆ ಪೋರ್ಟ್ ಆಳವಾಗಿರ್ಬೇಕು, ಇಲ್ಲದಿದ್ರೆ ಅವು ಭೂಮಿಯಲ್ಲೇ ಸಿಕ್ಕಿಕೊಳ್ತವೆ. ಸಾಮಾನುಗಳನ್ನ ಲೋಡ್ ಮಾಡಿಕೊಂಡು ಅವುಗಳನ್ನ ಮರಳಿ ಸಮುದ್ರಕ್ಕೆ ತೆಗೆದುಕೊಂಡು ಹೋಗೋದು ತುಂಬಾನೇ ಕಷ್ಟವಾಗುತ್ತೆ. ಇದಕ್ಕಾಗಿ ತುಂಬಾ ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ಕೆಲವೊಂದ್ಸಲ ಯಾವುದಾದ್ರೂ ಅಪಾಯ ಸಂಭವಿಸಿ ಶಿಪ್ ತಲೆ ಕೆಳಗಾಗಿ ಬಿದ್ರೆ ಶಿಪ್ ಅಲ್ಲಿರುವ ಐಟಂಗಳೆಲ್ಲ ಕೂಡ ಸಮುದ್ರದಲ್ಲಿ ಬಿದ್ದು ಬಿಡ್ತವೆ. ಇದಕ್ಕಾಗಿ ಈಗಲೂ ಕೂಡ ಪ್ರಪಂಚದಲ್ಲಿನ ಅನೇಕ ಶಿಪ್ಗಳು ನಮ್ಮ ಇಂಡಿಯನ್ ಪೋರ್ಟ್ ಕಡೆಗೆ ಕಣ್ಣೆತ್ತಿ ನೋಡಲು ಕೂಡ ಭಯ ಪಡ್ತವೆ. ಆದ್ರೆ Vadhavan Port ನ ನಿರ್ಮಿಸಿದ ಮೇಲೆ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದ ಆರ್ಟಿಫಿಷಿಯಲ್ ಪೋರ್ಟ್ ನ ನಿರ್ಮಿಸಿದ ಘನತೆ ಭಾರತಕ್ಕೆ ಸೇರಲಿದೆ. ಇನ್ನು ಪ್ರಪಂಚದಲ್ಲೇ ಅತಿ ದೊಡ್ಡದಾದ cargo ship M S C Rina ಭಾರತಕ್ಕೆ ಬರುವ ಸಾಧ್ಯತೆಯೂ ಇರುತ್ತೆ. ಇನ್ನು ಈ ಪೋರ್ಟ್ ಬಗ್ಗೆ ವಿವರಗಳನ್ನ ನೋಡೋದಾದ್ರೆ ಸಾವಿರ ಮೀಟರ್ ಅಷ್ಟು ದೊಡ್ಡದಾದ ಕಂಟೈನರ್ ಟರ್ಮಿನಲ್, ನಾಲ್ಕು ಲಿಕ್ವಿಡ್ ಟರ್ಮಿನಲ್, ಒಂದು ರ್ಯಾರೋ ಟರ್ಮಿನಲ್, ಮತ್ತೊಂದು ಕಾಸ್ಟ್ ಗಾರ್ಡ್ ಟರ್ಮಿನಲ್ ಇರಲಿದೆ. ಈ ಪೋರ್ಟ್ ನ ಜವಾಹರ್ಲಾಲ್ ನೆಹರು ಟ್ರಸ್ಟ್ ಮಹಾರಾಷ್ಟ್ರ ಮಂಡಲ್ನೊಂದಿಗೆ ಸೇರಿ ನಿರ್ಮಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಈ ಪೋರ್ಟ್ಗೆ ಸುತ್ತಮುತ್ತ ಮೂವತ್ತೆಂಟು ಗೂಡ್ಸ್ ವೇರ್ ಹೌಸ್ಗಳು ಕೂಡ ನಿರ್ಮಾಣವಾಗಲಿವೆ. ಎರಡ್ ಸಾವಿರದ ಮೂವತ್ತರವರೆಗೂ ಈ ಪೋರ್ಟ್ ನ ನಿರ್ಮಾಣ ಕಾರ್ಯ ಸಾಗುತ್ತೆ. ಸರಿಸುಮಾರು ಹನ್ನೆರಡು ಲಕ್ಷದಷ್ಟು ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶಗಳು ಸಿಗಲಿವೆ. ಲಕ್ಷಾಂತರ ಜನರಿಗೆ ಇಂಡೈರೆಕ್ಟ್ ಆಗಿ ಆಸರೆಯಾಗುತ್ತೆ. ಗುಜರಾತ್ ಅಲ್ಲಿರುವ ಮುದ್ರಾ ಪೋರ್ಟ್ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಈ ಪೋರ್ಟ್ ಭಾರತದಲ್ಲೇ ಅತ್ಯಂತ ರಿಚೆಸ್ಟ್ ಪೋರ್ಟ್ ಅಂತಾನೆ ಹೇಳಬಹುದು. ಇಲ್ಲಿ ಒಂದು ವಿಷಯವನ್ನ ನಾವು ಖಂಡಿತವಾಗ್ಲೂ ಪ್ರಸ್ತಾವನೆ ಮಾಡಬೇಕು. ಅದೇನೆಂದ್ರೆ, ಅದಾನಿ ಗ್ರೂಪ್ ಮುದ್ರಾ ಪೋರ್ಟ್ ನ ನಿರ್ಮಿಸ್ತಿರುವಾಗ ಆ ಸುತ್ತಮುತ್ತಲಿನ ಪ್ರಾಂತಗಳಲ್ಲಿನ ಜನರು ಬಡತನದಲ್ಲಿ ನರಳುತ್ತಿದ್ರು. ಆದ್ರೆ ಈಗ ಆ ಪ್ರದೇಶ ಅತ್ಯಂತ ಲಕ್ಸುರಿ ಪ್ರದೇಶವಾಗಿ ಬದಲಾಗಿದೆ. ಮುದ್ರಾ ಪೋರ್ಟ್ ಕೇವಲ ಗುಜರಾತ್ಗೆ ಒಂದೇ ಅಲ್ಲದೆ ಇಡೀ ಭಾರತಕ್ಕೆ ತುಂಬಾ ಲಾಭ ತಂದುಕೊಡ್ತಿದೆ. ಅದೇ ರೀತಿ ಪಾಲ್ಗಢ್ ಪೋರ್ಟ್ ಕೂಡ ನಮ್ಮ ದೇಶಕ್ಕೆ ಭಾರಿ ಲಾಭವನ್ನೇ ತರಲಿದೆ. ಇದರಿಂದಾನೇ ಆ ಪ್ರಾಜೆಕ್ಟ್ ನ ನಮ್ಮ ಸರ್ಕಾರಗಳು ಕೂಡ ತುಂಬಾ ಗಂಭೀರವಾಗಿ ಪರಿಗಣಿಸಿವೆ. ಈ ಪೋರ್ಟ್ ನ ನಮ್ಮ ಎಕನಾಮಿಕಲ್ ಕಾರಿಡಾರ್ಗೆ ಅನುಸಂಧಾನ ಮಾಡಲು ಮೂವತ್ಮೂರು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಅಷ್ಟು ಉದ್ದವಾದ ನ್ಯಾಷನಲ್ ಹೈವೇನ ನಿರ್ಮಿಸಲಿದ್ದಾರೆ. ಇದರೊಂದಿಗೆ ಹನ್ನೆರಡು ಕಿಲೋಮೀಟರ್ ಅಷ್ಟು ಉದ್ದವಾದ ರೈಲ್ವೆ ಲೈನ್ ಕೂಡ ನಿರ್ಮಾಣವಾಗಲಿದೆ. ಈ ಪೋರ್ಟ್ ಮುಂಬೈಯಿಂದ ಕೇವಲ ನೂರ ಹತ್ತು ಕಿಲೋಮೀಟರ್ ಅಷ್ಟು ದೂರದಲ್ಲಿರುತ್ತೆ. ಇದು ಗುಜರಾತ್ಗೆ ಕೂಡ ಹತ್ರ ಆಗುತ್ತೆ.
ಈ ಪೋರ್ಟ್ ಅಲ್ಲಿ ಅನೇಕ ಮಾಡರ್ನ್ ಫೆಸಿಲಿಟೀಸ್ ಕೂಡ ಇರಲಿವೆ. ಅವುಗಳ ಸಹಾಯದಿಂದ ಕೆಲವೇ ಕೆಲವು ಗಂಟೆಗಳ ಒಳಗಡೆನೆ ಲೋಡಿಂಗ್ ಅಂಡ್ ಅನ್ಲೋಡಿಂಗ್ ಪ್ರಾಸೆಸ್ ನ ತುಂಬಾ ವೇಗವಾಗಿ ಮಾಡಬಹುದು. ಈ ಪೋರ್ಟ್ ಪ್ರಪಂಚದಲ್ಲಿರುವ ದೊಡ್ಡ ದೊಡ್ಡ ಸಮುದ್ರ ಮಾರ್ಗಗಳನ್ನ ಸೇರಿಸುತ್ತೆ. ಅಂದ್ರೆ ಸೆಂಟ್ರಲ್ ಏಷ್ಯಾಗಳಿಗೆ ಹೋಗುವ ಶಿಪ್ಗಳು ಕೂಡ ಇಲ್ಲಿ ಖಂಡಿತವಾಗ್ಲೂ ಬಂದು ನಿಂತು ಹೋಗ್ತವೆ. ಈ ಪೋರ್ಟ್ ಹತ್ರನೇ ಆ ಶಿಪ್ಗಳು ಅನ್ಲೋಡ್ ಮಾಡಿಕೊಳ್ತವೆ. ಅವುಗಳಿಗೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಕೂಡ ಕಡಿಮೆಯಾಗುತ್ತೆ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ನಮ್ಮ ವಸ್ತುಗಳನ್ನ ಮಾರಾಟ ಮಾಡೋದು ಆಗ ತುಂಬಾ ಸುಲಭವಾಗುತ್ತೆ. ದೊಡ್ಡ ದೊಡ್ಡ ಎಲೆಕ್ಟ್ರಾನಿಕ್ಸ್ ವೆಹಿಕಲ್ಸ್ ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ಕಂಪನಿಗಳು ಈಗ ಖಂಡಿತವಾಗ್ಲೂ ನಮ್ಮ ದೇಶದ ಕಡೆ ನೋಡ್ತವೆ. ಇಲ್ಲಿಂದಾನೇ ಆ ಕಂಪನಿಗಳು ಪ್ರೊಡಕ್ಷನ್ ಪ್ಲಾಂಟ್ ನ ನಿರ್ಮಿಸಿ ಅವರ ಪ್ರೊಡಕ್ಷನ್ ನ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಲು ಸಹಾಯವಾಗುತ್ತೆ. ಮುಖ್ಯವಾಗಿ ವೆಸ್ಟರ್ನ್ ಕಂಟ್ರೀಸ್ ಚೀನಾ ಮೇಲೆ ಆಧಾರವಾಗೋದು ಕಡಿಮೆಯಾಗುತ್ತೆ. ಇದರಿಂದ ನಮ್ಮ ದೇಶ ಕೂಡ ಮತ್ತೊಂದು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ಬದಲಾಗುತ್ತೆ. ಇಷ್ಟೊಂದು ಲಾಭಗಳು ಇದ್ರೂ ಕೂಡ ನಮ್ಮ ದೇಶದಲ್ಲಿನ ಕೆಲವರು ಬುದ್ಧಿವಂತರು ಈ ಪೋರ್ಟ್ ನಿರ್ಮಾಣಕ್ಕೆ ಒಪ್ಪಿಕೊಳ್ತಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ ಈ ಪೋರ್ಟ್ ನ ನಿರ್ಮಿಸಬೇಕು ಅಂತ ಟ್ರೈ ಮಾಡ್ತಾರೆ. ಆದ್ರೆ ಆಗ ಸ್ಥಳೀಯರು ವಿರೋಧ ಒಡ್ಡಿದ್ದರಿಂದ ಆ ಕೆಲಸಗಳನ್ನ ನಿಲ್ಲಿಸಬೇಕಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದರ ನಿರ್ಮಾಣ ಕಾರ್ಯ ಪ್ರಾರಂಭವಾಗುತ್ತೆ. ಆದ್ರೆ ಅಮಾಯಕ ಜನರನ್ನ ಪ್ರಚೋದನೆಗೊಳಿಸುವವರು ಆದಿಯಲ್ಲೇ ಇದನ್ನ ನಿಲ್ಲಿಸಬೇಕು ಅಂತ ಪ್ರಯತ್ನಿಸ್ತಾರೆ. ಈ ಪೋರ್ಟ್ ನ ನಿರ್ಮಾಣ ಮಾಡೋದ್ರಿಂದ ವಾತಾವರಣಕ್ಕೆ ಭಾರಿ ನಷ್ಟ ಉಂಟಾಗುತ್ತೆ ಅನ್ನೋದು ಅವರ ವಾದ. ವಧಾವನ್ ದಡದಲ್ಲಿ ಅನೇಕ ವಿಧವಾದ ಮೀನುಗಳು, ಸಮುದ್ರ ಜೀವಿಗಳು ಜೀವಿಸ್ತವೆ. ಆದ್ರೆ ಈ ಪೋರ್ಟ್ ನ ನಿರ್ಮಿಸೋದ್ರಿಂದ ಸಾವಿರಾರು ಸಮುದ್ರ ಜೀವಿಗಳು ನಾಶವಾಗುವ ಸಾಧ್ಯತೆ ಕೂಡ ಇದೆ ಅಂತ ಹೋರಾಟಗಾರರು ಹೇಳ್ತಿದ್ದಾರೆ. ಗೋಲ್ಡನ್ ಬೆಲ್ಟ್ ಅಂತ ಕರೆಯಲ್ಪಡುವ ಈ ಪೋರ್ಟ್ ದಡದಲ್ಲಿ ಅನೇಕ ಮೀನುಗಾರರು ನಿವಾಸಿಸುತ್ತಿದ್ದಾರೆ. ಮೀನುಗಾರಿಕೆ ಮಾತ್ರನೇ ಅವರ ಜೀವನ ಆಧಾರ. ಇದರಿಂದ ಪೋರ್ಟ್ ನ ನಿರ್ಮಿಸೋದ್ರಿಂದ ಅವರ ವೃತ್ತಿಗೆ ಕುತ್ತು ಬೀಳುತ್ತೆ. ಆದ್ರೆ ಸರ್ಕಾರ ಮಾತ್ರ ನಷ್ಟ ಆಗುವವರಿಗೆ ನಷ್ಟ ಪರಿಹಾರ ಕೊಡ್ತೇವೆ ಅಂತ ಹೇಳ್ತಿದೆ. ಇದಕ್ಕಾಗಿ ಈಗ ಪ್ರತಿಭಟನಾಕಾರರು ಕೂಡ ಸ್ವಲ್ಪ ಶಾಂತವಾಗಿದ್ದಾರೆ. ಇನ್ನು ಕೆಲವರಿಗೆ ಪೋರ್ಟ್ ಹತ್ರ ಕ್ರೂಡ್ ಆಯಿಲ್ ರಿಫೈನರಿಯನ್ನ ನಿರ್ಮಿಸ್ತಾರೋ ಏನೋ ಅನ್ನೋ ಭಯ ಹುಟ್ಕೊಂಡಿದೆ. ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಖರ್ಚನ್ನ ಕಡಿಮೆ ಮಾಡಲು ಪೋರ್ಟ್ ಹತ್ರ ರಿಫೈನರಿಯನ್ನ ನಿರ್ಮಿಸ್ತಾರೆ. ಇದರಿಂದ ಪರಿಸರ ಹಾನಿ ಆಗೋದೊಂದೇ ಅಲ್ಲದೆ ಸಮುದ್ರದಲ್ಲಿರುವ ಮೀನುಗಳು ಕೂಡ ಸಾಯ್ತವೆ. ಆದ್ರೆ ಸರ್ಕಾರ ಮಾತ್ರ ಪೋರ್ಟ್ ಹತ್ರ ರಿಫೈನರಿ ನಿರ್ಮಿಸೋದಿಲ್ಲ ಎಂದು ಭರವಸೆ ನೀಡಿದೆ. ಇದರಿಂದ ಪೋರ್ಟ್ ನಿರ್ಮಾಣಕ್ಕೆ ಜನರಿಂದ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಂತಾಗಿದೆ. ಎರಡ್ ಸಾವಿರದ ಮೂವತ್ತರ ಒಳಗಡೆ ಈ ಪೋರ್ಟ್ ಪೂರ್ತಿಯಾಗಿ ಸಿದ್ಧವಾಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೇನೆ ಎಲ್ಲರೂ ಕೂಡ ಜೈ ಹಿಂದ್ ಎಂದು ಕಮೆಂಟ್ ಮಾಡಿ. ಈ ರೀತಿ ಮತ್ತಷ್ಟು ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thanks for watching.